ಅಭಿವಾದ್ಯ ಚ. ಭಗವಂತ ಚತುರ್ಮುಖನ ನಾಲ್ಕು ಮುಖಗಳಿಂದ ಛಂದಸ್ಸುಗಳು, ವೇದಗಳು, ಅದರಲ್ಲಿ ಮತ್ತೆ ಸಾಮಕ್ಕೆ ಸಂಬಂಧಪಟ್ಟಂತೆ ಶಾಖೆಗಳು, ಯಾಗದ ವಿಶೇಷ ಹೆಸರುಗಳು ಕೂಡ ಗೊತ್ತಾಗುವ ಹಾಗೆ ಅಗ್ನಿಷ್ಟೋಮ ಇತ್ಯಾದಿ ಯಜ್ಞ ವಿಶೇಷಗಳು ಒಂದೊಂದು ಮುಖದಿಂದ ಉದಿಸಿ ಬಂದವು ಅನ್ನೋದನ್ನು ನಾವು ಹಿಂದೆ ನೋಡಿದ್ವಿ. ಉಚ್ಚಾವಚಾನಿ ಭೂತಾನಿ ಗಾತ್ರೇಭ್ಯಸ್ತಸ್ಯ ಜಜ್ಞಿರೇ ತಥೋ ದೇವಾಸುರ ಪಿತೃನ್ ಮನುಷ್ಯಾಂಶ್ಚ ಪ್ರಜಾಪತಿ. 55ನೇ ಶ್ಲೋಕ. ಜೀವಕೋಟಿಗಳಿಗೆ ಕಾರಣವಾದ ಚತುರ್ಮುಖನ ಸೃಷ್ಟಿಯ ವೈಶಿಷ್ಟ್ಯ ನೂರಾರು ಬಗೆಯ ಭೂತಗಳ ಜೀವಜಾತಗಳ ಸೃಷ್ಟಿಯಾದವು. ಗಾತ್ರದಲ್ಲಿ ಬೇರೆ ಬೇರೆ, ಶಕ್ತಿಯಲ್ಲಿ ಬೇರೆ ಬೇರೆ, ಉಚ್ಚಾವಚಾನಿ ಏರಿಳಿತಗಳಿಂದ ಕೂಡಿದಂತಹ ದೇವತೆಗಳು, ಅಸುರರು, ಪಿತೃಗಳು, ಮನುಷ್ಯರು ಎಲ್ಲರೂ ಕೂಡ ಈ ಪ್ರಜಾಪತಿಯಿಂದಾಗಿ ಆವಿರ್ಭವಿಸಿದರು. ತತಃ ಪುನಃ ಸಸರ್ಜಾಸೌ ಸಕಲ್ಪೇನ ಪ್ರಜಾಪತಿ ಯಕ್ಷಾನ್ ಪಿಶಾಚಾನ್ ಗಂಧರ್ವಾನ್ ತಥೈವಾಪ್ಸರಸಾನ್ ಗಣಾನ್. ಯಕ್ಷರನ್ನು, ಪಿಶಾಚಿಗಳನ್ನು, ಗಂಧರ್ವರನ್ನು, ಅಪ್ಸರೆಯರನ್ನು ಕಲ್ಪದ ಆದಿಯಲ್ಲಿ ಮತ್ತೆ ಸೃಷ್ಟಿ ಮಾಡಿದ. ಅವ್ಯಯಂಚ ವ್ಯಯಂಚೈವ ಯದಿದಂ ಸ್ಥಾಣುಜಂಗಮಂ ತತ್ ಸಸರ್ಜ ತಥಾ ಬ್ರಹ್ಮ ಭಗವಾನ್ ಆದಿಕೃದ್ವಿಭು. ಅವ್ಯಯಂ ವ್ಯಯಗೊಳ್ಳುವ, ವ್ಯಯಗೊಳ್ಳದ, ರಿಪೇರಿ ಮಾಡುವ, ರಿಪೇರಿ ಮಾಡಲಿಕ್ಕಾಗದ, ಅಥವಾ ಸ್ಥಿರವಾದ, ಚರವಾದ ಅನೇಕ ಸೃಷ್ಟಿಯನ್ನ ಯದಿದಂ ಸ್ಥಾಣು ಜಂಗಮಂ ಚಲಿಸುವ ಚಲಿಸದ ಎಲ್ಲದರಲ್ಲೂ ಸೇರಿಕೊಂಡಂತೆ ಸೃಷ್ಟಿಯಾದವು. ಆದಿಕೃದ್ವಿಭು ಬ್ರಹ್ಮ ಭಗವಾನ್ ಆದಿಕೃದ್ವಿಭು. ಪೂರ್ವದ ಸೃಷ್ಟಿಯಲ್ಲಿ ಎಲ್ಲವನ್ನೂ ಕೂಡ ವಿವಿಧ ರೀತಿಯಿಂದ ನಡೆಸಿದಂತಹ ಚತುರ್ಮುಖ ಸ್ಥಾವರ ಜಂಗಮಗಳ ದೊಡ್ಡ ಪರಂಪರೆಯನ್ನೇ, ಕುಟುಂಬವನ್ನೇ ಸೃಷ್ಟಿಸಿದ. ತೇಷಾಂ ಯೇ ಯಾನಿ ಕರ್ಮಾಣಿ ಪ್ರಾಕ್ ಸೃಷ್ಟ್ಯಾಂ ಪ್ರತಿಪೇದಿರೆ ತಾನ್ಯೇವ ಪ್ರತಿಪದ್ಯಂತೆ ಸೃಜ್ಯಮಾನ ಪುನಃ ಪುನಃ.
ಪೂರ್ವ ಸೃಷ್ಟಿಯಲ್ಲಿ ಸಂಚಿತವಾದಂತಹ ಕರ್ಮಕ್ಕೆ ಅನುಗುಣವಾಗಿಯೇ ಈ ಸೃಷ್ಟಿಯಲ್ಲಿ ಮತ್ತು ಇನ್ನು ಮುಂದೆಯೂ ಕೂಡ ಅವುಗಳ ಪ್ರವೃತ್ತಿ ಆಗ್ತಾ ಇರುತ್ತೆ. ಸೃಷ್ಟಿಯಾಗುವುದು ಹಾಗೇನೆ, ಸೃಷ್ಟಿಯಾದ್ಮೇಲೆ ಅವರ ಪ್ರವೃತ್ತಿಯೂ ಹಾಗೇನೆ, ಅವರ ಕರ್ಮಕ್ಕೆ ಅನುಗುಣವಾಗಿಯೇ ಅವರವರ ಕರ್ಮದ ಫಲವನ್ನೇ ಅವರವರ ಸೃಷ್ಟಿಗೆ ಕಾರಣ ಅಂತ ಹೇಳುವುದು ಸರಿಯಾದ ಕ್ರಮ. ತಾನ್ಯೇವ ಪ್ರತಿಪದ್ಯಂತೆ ಸೃಜ್ಯಮಾನ ಪುನಃ ಪುನಃ, ಮತ್ತೆ ಮತ್ತೆ ಸೃಷ್ಟಿಯಾಗುವಾಗಲೂ ತಮ್ಮ ಪೂರ್ವದ ಕರ್ಮಕ್ಕನುಗುಣವಾಗಿ ಆಗ್ತಾರೆ ಹೊರತು ಯಾರದ್ದೋ ಒಬ್ಬರ ಕೈವಾಡಕ್ಕೆ ಅನುಗುಣವಾಗಿ ಬೇರೆ ಬೇರೆಯಾಗಿ ಇಷ್ಟ ಬಂದಂತೆ ಎಲ್ಲ ಬದಲಾವಣೆಗಳು ನಡೆಯುವುದಿಲ್ಲ. ಅವರವರ ಸಂಸಾರಕ್ಕೆ ತಕ್ಕಂತೆ ಕೆಲವರು ಹಿಂಸಾ ಪ್ರವೃತ್ತಿಯವರಾದರೆ ಇನ್ನು ಕೆಲವರು ಅತ್ಯಂತ ಪಾಪದವರು, ಸಾಧು ಜನ. ಹಿಂಸ್ರಾ ಹಿಂಸ್ರೇ ಮೃದು ಕ್ರೂರೇ ಧರ್ಮ ಧರ್ಮಾವೃತಾವೃತೆ ಅನೃತಾನೃತೆ ತದ್ಭಾವಿತಾ ಪ್ರಪದ್ಯಂತೆ ತಸ್ಮಾತ್ ತತ್ತಸ್ಯ ರೋಚತೆ. ಸಾಧುಶೀಲರಾದವರಿಗೆ ಸಾಧುಗುಣವೇ ಹೊಂದತ್ತೆ. ಕ್ರೂರಿಗಳಾದವರಿಗೆ ನಾನು ಕ್ರೂರವಾಗಿರುವುದು ಸರಿ ಅಂತ ಅವರ ಹತ್ರವೇ ಸಮರ್ಥನೆ ಇರುತ್ತೆ. ಕೆಲವರು ಅತ್ಯಂತ ಮೃದು ಸ್ವಭಾವದವರಿರ್ತಾರೆ, ಪೆಟ್ಟು ತಿಂದ್ರೂ ಕೂಡ ನಾನು ಮೃದುವಾಗಿರುವುದು ಸರಿ ಅಂತ ಅವರ ಭಾವನೆ ಇರುತ್ತೆ. ಕೆಲವರಿಗೆ ಧರ್ಮದಲ್ಲಿ ಪ್ರೀತಿ, ಕೆಲವರಿಗೆ ಅಧರ್ಮದಲ್ಲಿ ಪ್ರೀತಿ, ಕೆಲವರು ಸತ್ಯವಾದಿಗಳು, ಕೆಲವರು ಸುಳ್ಳಾಡುವವರು. ನಾವು ಸುಳ್ಳಾಡುವುದೇ ದೊಡ್ಡ ಘನಾಂಧಾರಿ ಕೆಲಸ ಅಂತ ಜಾಣರು ಅಂತ ತಮ್ಮ ಬೆನ್ನನ್ನು ತಾವೇ ತಟ್ಟಿಕೊಂಡು ತಮಗೆ ಸಂಸ್ಕಾರ ಎಂಥದ್ದು ಬಂದಿರುತ್ತೋ ಅದರಲ್ಲಿ ಅಭಿರುಚಿಯನ್ನು ಹೊಂದಿ ಅದಕ್ಕಾಗಿಯೇ ಭಗವಂತನು ಸೃಷ್ಟಿಸುವಾಗಲೇ ಎಲ್ಲ ಎಲ್ಲ ಹಲವು ಬಗೆಯ ಭೋಗಗಳನ್ನು ಸೃಷ್ಟಿಸುವಾಗ ಹಲವು ರೀತಿಯ ಲೋಕಗಳನ್ನ, ಹಲವು ರೀತಿಯ ಶರೀರಗಳನ್ನ ಸೃಷ್ಟಿಸಿ ಅವರವರಿಗೆ ಬೇಕಾದ ಸುಖಗಳನ್ನು ಒದಗಿಸಿದ್ದಾನೆ. ಒಂದು ಕ್ರಿಯೆಯಿಂದ ಹಲವು ಕ್ರಿಯೆಗಳ ಉಗಮವಾಗುತ್ತೆ. ಆ ಹಲವು ಕ್ರಿಯೆಗಳ ವ್ಯವಸ್ಥೆಯನ್ನ ಇನ್ನು ಹಲವು ರೀತಿಯಲ್ಲಿ ವ್ಯವಸ್ಥೆಗೊಳಿಸಬೇಕಾಗತ್ತೆ. ಅದಕ್ಕಾಗಿ ಅನೇಕ ಲೋಕಗಳು, ಅದಕ್ಕಾಗಿ ಅನೇಕ ಸ್ಥಿತಿಗಳು, ಅದಕ್ಕಾಗಿ ಅನೇಕ ರೀತಿಯ ಅವರವರಿಗೆ ಮಾತ್ರ ಖುಷಿ ಕೊಡುವಂತಹ ಸಂಸ್ಕಾರ ವಶದಿಂದ ಬಂದಂತಹ ಅನುಭವಗಳು, ಆ ಅನುಭವಕ್ಕೆ ಸರಿಯಾದಂತಹ ಪರಿಸರ, ಆ ಪರಿಸರದಿಂದ ಅಂತರಂಗ ವೃದ್ಧಿಯೋ ಅಥವಾ ಮತ್ತಷ್ಟು ಸಮಾಜಕ್ಕೆ ಕೇಡು ಬಗೆಯ ದುರ್ಬುದ್ಧಿಯೋ ಏನೋ ಒಂದು ಆಗ್ತಾ ಇರುತ್ತೆ. ಹಾಗಾಗಿ ತದ್ಭಾವಿತಾ ಪ್ರಪದ್ಯಂತೆ, ಅವರ ಭಾವನೆ ಎಂಥದ್ದೋ ಅಂಥದ್ದನ್ನೇ ಅವರು ಹೊಂದುತ್ತಾರೆ. ಎಂಥ ಸಂಸ್ಕಾರ ಸಿಕ್ಕಿರುತ್ತೋ ತಸ್ಮಾತ್ ತತ್ತಸ್ಯ ರೋಚತೆ, ಅವರವರಿಗೆ ಅವರವರ ಸ್ವಭಾವವೇ ಇಷ್ಟವಾಗುತ್ತೆ. ನಾನಿರುವುದು ಹೀಗೆ, ನಾನು ಸ್ಟ್ರೈಟ್ ಫಾರ್ವರ್ಡ್, ಏನಿದ್ರು ಕೂಡ ಎಲ್ಲ ಮುಖಕ್ಕೆ ಒಗೆದು ಹೇಳ್ತೇನೆ ಅಂತ ಅದನ್ನು ಭಾರಿ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇರ್ತಾರೆ.
ಯಾವುದು ಸ್ಟ್ರೇಟ್ ಫಾರ್ವರ್ಡ್ನೆಸ್ಸು, ಯಾವುದು ಸಮಾಜಕ್ಕೆ ಘಾಸಿ ಅನ್ನೋದು ತಿಳಿಲಿಕ್ಕೆ ಬರದ ಮಂದಿ ಅದನ್ನ ಹೆಗ್ಗಳಿಕೆಯಾಗಿ ಹೇಳ್ಕೊಳ್ತಾರಲ್ವಾ ಅಂದ್ರೆ ಅದು ಇರುವುದೇ ಹಾಗೆ. ಅದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್. ಅದು ತಸ್ಮಾತ್ ತತ್ತಸ್ಯ ರೋಚತೆ. ಅಲ್ಲಲ್ಲಿ ಅವರವರಿಗೆ ಅದು ಇಷ್ಟ ಆಗ್ತಾ ಇರುತ್ತೆ. ನಾವು ಮಾಡೋದು ಸರಿ ಅಂತ ಎಲ್ರಿಗೂ ಅವರವರ ಸಾಧನೆ ಮಾಡುವುದೇ ದೊಡ್ಡತನ. ಆದ್ರಿಂದಾಗಿ ದೇವತೆಗಳು ಅದಕ್ಕೆ ಸರಿಯಾಗಿ ಅವರಿಗೆ ಅಂಥದ್ದೇ ತಿಳಿವು ಕೊಟ್ಟಿರ್ತಾರೆ, ಅಂಥದ್ದೇ ನಿಲುವುಗಳಿಗೆ ಅವರು ಬದ್ಧರಾಗಿರ್ತಾರೆ. ಇಂದ್ರಿಯಾರ್ಥೇಶು ಭೂತೇಶು ಶರೀರೇಶು ಚ ಸಪ್ರಭು ನಾನಾತ್ವಂ ವಿನಿಯೋಗಾಂಶ ಧಾತೈವ ವಿಸೃಜತ್ ಸ್ವಯಂ. ಇಂದ್ರಿಯಗಳಿಗೆ ಅವುಗಳ ವಿಷಯ ಪದಾರ್ಥಗಳನ್ನ ಬೇರೆ ಬೇರೆ ರೀತಿಯಾಗಿ ಅವನೇ ಸೃಷ್ಟಿ ಮಾಡಿ ಅನೇಕ ಬಗೆಯ ಭೋಗಗಳನ್ನ, ಲೋಕಗಳನ್ನ, ಶರೀರಗಳನ್ನ ತೆಗೆದುಕೊಡ್ತಾನೆ. ಶರೀರ ಬೇರೆ, ಪಂಚಭೂತಗಳ ಪರ್ಮಿಟೇಷನ್ ಕಾಂಬಿನೇಷನ್ಗಳು ಬೇರೆ, ಕಾಲಗಳು ಬೇರೆ, ಅನುಭವಿಸುವಂಥದ್ದು, ವಿನಿಯೋಗಿಸುವಂತಹ ರೀತಿ ಬೇರೆ. ಇದೆಲ್ಲವನ್ನು ಧಾತೈವ ವಿಸೃಜತ್ ಸ್ವಯಂ, ತಾನೇ ಸ್ವತಃ ಅವುಗಳ ವಿನಿಯೋಗ, ಅವುಗಳ ವಿಭಾಗ, ಅವುಗಳ ಪ್ರಯೋಗ, ಅವುಗಳ ಉಪಸಂಹಾರ, ಇದೆಲ್ಲವನ್ನು ಎಲ್ಲಿಗೆ ನಾನಾ ವಿಧವಾದ ಶರೀರ ಎಲ್ಲಿಗೆ ಸಿಗಬೇಕು, ಯಾರಿಗೆ ಸಿಗಬೇಕು, ಯಾವ ರೀತಿ ಸಿಗಬೇಕು, ಯಾವ ಲೋಕಕ್ಕೆ ಹೋಗಬೇಕು, ಯಾವ ಭೋಗವನ್ನು ಅನುಭವಿಸಬೇಕು, ಯಾವುದು ಅವರಿಗೆ ಭೋಗವಾಗಿ ಸಿಗಬಾರದು, ಇದೆಲ್ಲವನ್ನು ಅವನೇ ಅವರವರ ಕರ್ಮಕ್ಕೆ ಅನುಸಾರವಾಗಿ ಜೋಡಿಸಿರ್ತಾನೆ. ವ್ಯಸೃಜತ್ ಸ್ವಯಂ, ತಾನೇ ಇದೆಲ್ಲದರ ಲೆಕ್ಕಾಚಾರ ಕೂತು ಯೋಚನೆ ಮಾಡಿ ಅನಂತ ಜೀವರಾಶಿಗಳ ಇಷ್ಟು ವ್ಯವಸ್ಥೆಯನ್ನು ಒಬ್ಬ ನೋಡ್ಕೊಳ್ಬೇಕು ಅಂದ್ರೆ, ನಾಮರೂಪಂಚಭೂತಾನಾಂ ಕೃತ್ಯಾನಾಂಚ ಪ್ರಪಂಚನಂ ವೇದ ಶಬ್ದೇಭ್ಯ ಏವಾಸೋ ದೇವಾಧೀನಾಂ ಚಕಾರಸ. ದೇವತೆಗಳು ಇದೆಲ್ಲ ಒಂದು ಜೀವರಾಶಿಯ ವಿಭಾಗ. ಯಕ್ಷರು, ಗಂಧರು, ರುಕಿನ್ನರು, ರುಕಿಂಪುರುಷರು, ಆ ಎಲ್ಲ ಜೀವರಾಶಿಗಳಿಗೆ ಕೆಲವು ಆಕೃತಿ ಅಂದ್ರೆ ಅದು ಹಿಂದೆ ಬಂತಲ್ವ, ಕುದುರೆ ಕಾಲಿನ ಮನುಷ್ಯರು, ಕುದುರೆ ಮೋರೆಯ ಕಿನ್ನರರು, ಕೆಲವು ವಿಚಿತ್ರವಾದ ರೂಪದ ರಾಕ್ಷಸರು, ವಿಚಿತ್ರ ರೀತಿಯ ಪಕ್ಷಿಗಳು, ಇದೆಲ್ಲವೂ ಕೂಡ ಅವರಿಗೆ ಆಕೃತಿ, ಹೆಸರು, ಅದು ಲೋಕದಲ್ಲಿ ಹೇಗೆ ಬಳಕೆಗೆ ಬರಬೇಕು ಅನ್ನುವ ಅದರ ಕಾರ್ಯವಿಧಾನ, ಇದೆಲ್ಲವನ್ನು ಭಗವಂತನ ಮಾತಾದ ವೇದೋಕ್ತಿಯಂತೆಯೇ ಚತುರ್ಮುಖ ಅದನ್ನೆಲ್ಲ ನಡೆಸ್ತಾ ಬಂದ. ವೇದದಲ್ಲಿ ಋಷಿಗಳು ಏನು ಹೆಸರಿಟ್ಟುಕೊಂಡು ಆ ಕೆಲಸ ಮಾಡ್ತಾರೋ ಆ ಕಲ್ಪದಲ್ಲಿ ಆ ಋಷಿಗೆ ಅದೇ ಹೆಸರು ಬರುತ್ತೆ. ವೇದದಲ್ಲಿ ಕೆಲವು ಋಷಿಗಳ ಹೆಸರನ್ನು ಕೊಟ್ಟು ಅವರು ಇಂಥ ಕೆಲಸ ಮಾಡ್ತಾರೆ, ಅದು ಯಾವ ಕಲ್ಪದಲ್ಲಿ ಯಾವ ಋಷಿ ಕಂಡಿರ್ತಾನೋ ಅದಕ್ಕನುಗುಣವಾಗಿ ಮತ್ತೆ ಅವರು ಆ ಕಲ್ಪದಲ್ಲಿ ಇನ್ನೊಂದು ಸರ್ತಿ ಹುಟ್ಟಿ ಬಂದು ಕಾರ್ಯವನ್ನು ಮಾಡ್ತಾ ಇರ್ತಾರೆ. ಋಷೀಣಾಂ ನಾಮಧೇಯಾನಿ ತಥಾ ವೇದ ಶ್ರುತಾನಿ ವೈ ತಥಾ ನಿಯೋಗ ಯೋಗ್ಯಾನಿ ಅನ್ಯೇಷಾಮಪಿ ಸೋಕರೋತ್. ವೇದದಲ್ಲಿ ಕೆಲವೊಂದು ಸರ್ತಿ ಇನ್ನು ಆಗದೇ ಇರುವ ಘಟನೆಗಳು ಬರ್ತಾವೆ.
ಇದನ್ನು ಹೇಗೆ ಹೇಳ್ತೀರಿ? ಇದಾಗೇ ಇಲ್ಲ ಜಗತ್ತಿನಲ್ಲಿ, ಇನ್ನಾಗ್ಬೇಕಾದ್ದು. ಅಥವಾ ವೇದದಲ್ಲಿ ಹೇಳಿದ ಆಗಿ ಹೋದ ಘಟನೆಗಳನ್ನು ಇಟ್ಟುಕೊಂಡು ಮಾತಾಡಿದರೆ, ಈ ಘಟನೆ ನಹುಷ ಅನ್ನುವ ರಾಜ ಬರುವ ಮುನ್ನ ಈ ಮಂತ್ರಕ್ಕೇನರ್ಥ? ಈ ಮಂತ್ರ ನಹುಷನ ಬಗ್ಗೆ ಹೇಳ್ತಾ ಇದೆ ಅಂತ ಇಟ್ಕೊಳ್ಳಿ. ಒಂದು ನಹುಷನನ್ನು ಕುರಿತು ಒಂದು ಮಾತು ಹೇಳಿತು. ಹೇಳಿದ ಮೇಲೆ ಆ ನಹುಷ ಹುಟ್ಟುವ ಮುನ್ನ ಈ ಮಂತ್ರ ಇರ್ಲಿಲ್ಲ ಅಂತ ಆಯ್ತು. ಯಾಕಂದ್ರೆ ಅವನು ಬಂದ ಮೇಲೆನೆ ಇತಿಹಾಸ ಬರೀಲಿಕ್ಕೆ ಸಾಧ್ಯ. ಆದ್ರಿಂದಾಗಿ ವೇದ ಸಾರ್ವಕಾಲಿಕ ಅನ್ನೋದು ಹೇಗೆ ಸಿದ್ಧ ಆಗುತ್ತೆ ಅನ್ನುವ ರೀತಿಯ ಕೆಲವು ಪ್ರಶ್ನೆಗಳು ಬರ್ತವೆ. ಅದಕ್ಕೆ ಅವರೇ ಪರಿಹಾರವನ್ನೇ ಹೇಳಿಬಿಟ್ರು. ಋಷೀಣಾಂ ನಾಮಧೇಯಾನಿ, ಋಷಿಗಳ, ದೇವತೆಗಳ ಅಥವಾ ರಾಜರ ಹೆಸರುಗಳಲ್ಲಿ ಬಂತು ಅಂತಂದ್ರೆ ವೇದ ಶ್ರುತಾನಿ ವೈ ತಥಾ ನಿಯೋಗ ಯೋಗ್ಯಾನಿ ಅನ್ಯೇಷಾಮಪಿ ಸೋಕರೋತ್. ಮುಂದೆ ಅದು ವೇದದಲ್ಲಿ ಯಾವಾಗ್ಲೂ ಇರುವಂತದ್ದೇ. ವೇದದಲ್ಲಿ ಇರುವಂತೆ ಋಷಿಗಳನ್ನ ಆ ಕಾಲಕ್ಕೆ ಆ ಕಲ್ಪದಲ್ಲಿ ಹುಟ್ಟಿಸ್ತಾನೆ, ಆ ದೇವತೆಗಳನ್ನಲ್ಲಿ ತಂದು ನಿಲ್ಲಿಸ್ತಾನೆ. ಆ ಬೇರೆ ಬೇರೆ ತರದ ಪ್ರಕೃತಿಯ ಪ್ರಕ್ರಿಯೆಗಳು, ಋಷಿಯ ಹೆಸರು ಆ ಕಾಲಕ್ಕೆ ಯಾರು ಬರಬೇಕು ಅವರಿಗೆ ಆ ಹೆಸರಿನಿಂದಲೇ ಅವ್ರು ಬರ್ತಾರೆ. ಅದು ಮತ್ತೊಂದು ಸೃಷ್ಟಿಯಾದಾಗ ವ್ಯಕ್ತಿಯು ಬೇರೆ ಇರ್ತಾನೆ, ಆದ್ರೆ ಹೆಸರು ಆಗ ಯಾವ ಯಾವ ಕಾಲಕ್ಕದು ಕ್ರಿಯೆಯಾಗಿ ಬರಬೇಕಿತ್ತು ಅದರಿಂದ ಜಗತ್ತು ತನಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತೆ. ಅದು ಪರಮಾತ್ಮನ ನಿರ್ದೇಶದಂತೆ ವೇದಗಳಲ್ಲಿ ಹೇಳಿದಂತೆ ಮುಂದೆ ನಡೆಯುವಂಥದ್ದನ್ನು ವೇದ ಹೇಳಿದೆ ಅಂದ್ರೆ ಅದಕ್ಕೆ ಸರಿಯಾಗಿ ಜಗತ್ತು ಸೃಷ್ಟಿಯಾಗ್ತಾ ಹೋಗುತ್ತೆ. ಹಿಂದೆ ಹೇಳಿದ್ದನ್ನು ಕೂಡ, ಹಿಂದೆ ನಾವು ಅನುಭವಿಸಿದ್ದನ್ನು ಕೂಡ ವೇದ ಹೇಳಿತ್ತು ಅಂತಂದ್ರೆ ಋಷಿಗಳಿಗೆ ಅದು ಗೊತ್ತಿತ್ತು. ನಾವು ವೇದ ಹೇಳಿದೆ ಅನ್ನೋದನ್ನು ಮರೆತು ಕೂತ್ರೆ ವೇದದ ತಪ್ಪಲ್ಲ, ನಮ್ಮ ತಪ್ಪು. ಹಾಗಾಗಿ ಋಷಿಮುನಿಗಳ ಜ್ಞಾನ ಅನ್ನೋದು ಎಷ್ಟು ಕ್ಷಣ ಕ್ಷಣಕ್ಕೂ ಇವತ್ತು ನಾವಂತಹ ಅಧ್ಯಯನಶೀಲರನ್ನ ಕಾಣ್ತೇವೆ. ಅಷ್ಟು ಸಾವಿರ ಸಾವಿರ ಮಂತ್ರಗಳಿದ್ದಾಗಲೂ ಅದನ್ನ ಚೆನ್ನಾಗಿ ಬಿಡಿಸಿ ಅದರ ನಿಜವಾದ ಅರ್ಥದ ಪ್ರಯೋಗ ಏನು ಅನ್ನೋದನ್ನ ತೋರಿಕೊಟ್ಟ ವೈಶಿಷ್ಟ್ಯ ಅದು ಚತುರ್ಮುಖನದ್ದು. ಋಷೀಣಾಂ ನಾಮಧೇಯಾನಿ ತಥಾ ದೇವ ಶ್ರುತಾನಿ ವೈ ತಥಾ ನಿಯೋಗ ಯೋಗಾಭ್ಯಾಂ ಯೋಗ್ಯಾನಿ ಅನ್ಯೇಷಾಮಪಿ ಸೋಕರೋತ್. ಇನ್ನು ಇದು ದೇವತೆಗಳು ಮಾತ್ರ ಅಲ್ಲ, ಅನ್ಯೇಷಾಮಪಿ ಇನ್ನು ಉಳಿದಂತೆ ಅನೇಕರು ಯಾರೆಲ್ಲ ಇದ್ದಾರೆ ವಿನಿಯೋಗಕ್ಕೆ ಯೋಗ್ಯವಾಗುವಂತೆ ಎಲ್ಲರ ಹೆಸರನ್ನ ನಿಗದಿಪಡಿಸಿ ಋತುಗಳು ಮರಳಿದಾಗ ಋತುಧರ್ಮಗಳಿಗೆ ಸರಿಯಾದ ಹಣ್ಣು ಹಂಪಲುಗಳನ್ನ ಮರುಕಳಿಸುವಂತೆ ಮಾಡುತ್ತಾನೆ. ನದಿ ಮತ್ತೆ ಒಂದು ಕಾಲದಲ್ಲಿ ಬತ್ತಿದ್ದನ್ನ ತುಂಬುವಂತೆ ಮಾಡುತ್ತಾನೆ. ಸೃಷ್ಟಿಯ ವ್ಯಾಪಾರ ಮತ್ತೆ ಮೊದಲಿನಂತೆ ಮಾಡಬೇಕು ಅಂತ ಬಂದಾಗ ಯಥಾರ್ಥಾವೃತುಲಿಂಗಾನಾಂ ನಾಮರೂಪಾಣಿ ಪರ್ಯಯೇ ದೃಶ್ಯಂತೆ ತಾನಿ ತಾನ್ಯೇವ ತಥಾ ಭಾವ ಯುಗಾದಿಷು ಕರೋತ್ಯೇವಂ ವಿಧಾ ಸೃಷ್ಟಿಂ ಕಲ್ಪಾದೌ ಚ ಪುನಃ ಪುನಃ ಶುಶ್ರೂಷಾ ಶಕ್ತಿಯುಕ್ತೋಸೌ ಸೃಜ್ಯ ಶಕ್ತಿ ಪ್ರಚೋದಿತ. ಸೃಜ್ಯವಾದ ಶಕ್ತಿ ಪರಮಾತ್ಮ, ಅವನ ಶಕ್ತಿಯಿಂದ ಪ್ರಚೋದಿತನಾದಂತಹ ಚತುರ್ಮುಖ ಈ ಜಗತ್ತಿನ ಎಲ್ಲವನ್ನೂ ಕೂಡ ಸೃಷ್ಟಿ ಮಾಡ್ತಾ ಹೋಗ್ತಾನೆ. ಜೀವರಾಶಿಯಲ್ಲಿ ಸೃಷ್ಟಿಗೆ ಬೇಕಾದ, ಸೃಷ್ಟಿ ಆಗ್ಲಿಕ್ಕೆ ಬೇಕಾದ ಕರ್ಮ ಇದೆ. ಸೃಷ್ಟಿಯನ್ನ ಮಾಡಬೇಕು ಅನ್ನುವ ಬಯಕೆ ಶಕ್ತಿ ಪರಮಾತ್ಮನಲ್ಲಿದೆ. ಇನ್ನು ಸೃಷ್ಟಿ ಆಗ್ಲಿಕ್ಕೆ ಏನ್ ಬೇಕಿದೆ? ಸೃಷ್ಟ್ಯಾ ಶಕ್ತಿ ಯುಕ್ತೋಸು ಸೃಜ್ಯ ಶಕ್ತಿ ಪ್ರಚೋದಿತ. ಅಲ್ಲಿಗೆ ವಿಷ್ಣು ಪುರಾಣದ ಪ್ರಥಮಾಂಶದ ಪಂಚಮಾಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಈ ಮಾತು ತುಂಬಾ ಚೆನ್ನಾಗಿದೆ, ಮತ್ತೆ ಮತ್ತೆ ನಾವು ಮರುಚಿಂತನೆ ಮಾಡಬೇಕಾದದ್ದು. ಸೃಷ್ಟಿಕ್ರಿಯೆ ಪ್ರತಿ ಕಲ್ಪದಲ್ಲೂ ಪದೇ ಪದೇ ಮತ್ತೆ ಮತ್ತೆ ನಡೀತಾನೆ ಇರುತ್ತೆ. ನಾವು ಇಲ್ಲಿಗೆ ಮುಗೀತು ಅಂತ ಕಲ್ಪಿಸುವ ಹಾಗಿಲ್ಲ. ನಮಗೆ ಹೇಗೆ ಜನ್ಮಾಂತರಗಳಿದ್ದು ಒಂದು ಜನ್ಮದಲ್ಲಿ ಕೊನೆಗೆ ಮುಗಿದೋಯ್ತು ಅಂತಂದಾಗ ಎಲ್ಲರದ್ದು ಮುಗಿದು ಹೋಯ್ತು ಅಂತ ಅರ್ಥ ಅಲ್ಲ, ನಮ್ದು ಮಾತ್ರ ಮುಗಿದು ಹೋಯ್ತು. ಸೃಷ್ಟಿಯೇ ಮುಗಿದು ಹೋಯ್ತು ಅಂದ್ರು ಅದು ಈಗದ ಸೃಷ್ಟಿ ಮಾತ್ರ ಮುಗಿದು ಹೋಯ್ತು. ಮತ್ತೆ ಇನ್ನೊಮ್ಮೆ ಇಡೀ ಜಗತ್ತು ಸೃಷ್ಟಿಯಾಗತ್ತೆ. ಸೃಷ್ಟಿಯಾದಾಗ ಮತ್ತೆ ಇದೇ ಮಹಾಭಾರತಾದಿಗಳು ವೇದವ್ಯಾಸರಿಂದ ನಮಗೆ ದೊರಕತ್ತೆ. ದೊರಕಿದಾಗ ಬದುಕಿಗೆ ಅರ್ಥ ಬರುತ್ತೆ. ಆದ್ರಿಂದ ಈ ನಮ್ಮ ಏಳಿಗೆಯನ್ನು ನಾವು ಗಮನ ಇಟ್ಟು ನೋಡ್ಕೊಳ್ಬೇಕಾದದ್ದು ಕೂಡ ಈ ಹಿನ್ನೆಲೆಯಲ್ಲಿ ಅವರು ಹೇಳಿದ್ದು. ಪ್ರಯತ್ನ ನಾವು ಮಾಡ್ತಾ ಇರಬೇಕು, ಭಗವಂತನ ಸಹಕಾರದಿಂದ ಇದೆಲ್ಲ ನಡೀತಾ ಇರುತ್ತೆ ಅಂತನ್ನುವ ಮಾತು ಬಂತು. ದೃಶ್ಯಂತೆ ತಾನಿ ತಾನ್ಯೇವ ತಥಾ ಭಾವ ಯುಗಾದಿಷು. ನೋಡಿದ್ರೆ ಯಾವ ಯುಗದಲ್ಲಿ ಯಾವ ಅವತಾರ, ಯಾವ ದೇವತೆಗಳ ಅಸ್ತಿತ್ವ, ಯಾವ ಋಷಿಗಳ ಪ್ರಯೋಗ, ಯಾವ ರಾಕ್ಷಸರ ಉಪಟಳ, ಇದು ಹಾಗೇ ನಡೆಯುತ್ತೆ. ವೇದದಲ್ಲಿ ಎಷ್ಟೋ ಮಂತ್ರಗಳಲ್ಲಿ ಎಷ್ಟೋ ರೀತಿಯ ರಾಕ್ಷಸರ ಉಲ್ಲೇಖ ಅಥವಾ ಹೀಗಾಯ್ತು ಅನ್ನುವ ವೃತ್ರಾಸುರನ ಸಂಹಾರದ ಕಥೆಯೆಲ್ಲ ಬರುತ್ತೆ ಅಂತಂದ್ರೆ, ಅಷ್ಟು ಸರ್ತಿಯು ವೃತ್ರಾಸುರನ ಸಂಹಾರಕ್ಕೆ ಮತ್ತೆ ಮತ್ತೆ ಆ ವೃತ್ರಾಸುರ ಅನ್ನೋನಿದ್ದಾನೆ ಅನ್ನೋ ಒಂದು ವ್ಯವಸ್ಥೆ ಇದೆ. ಎಲ್ಲರಿಗೂ ಅವರದ್ದೇ ಆದ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯನ್ನು ಸರಿದೂಗಿಸುವಂತ ವಿಶೇಷ ಶಕ್ತಿಯನ್ನು ಭಗವಂತ ಚತುರ್ಮುಖನಲ್ಲಿ ನಿಂತು ಅವರವರಿಗೆ ಯೋಗ್ಯವಾದ ಕರ್ಮಕ್ಕನುಸಾರವಾಗಿ ಸೃಷ್ಟಿಯನ್ನು ಮಾಡ್ತಾ ಇದ್ದಾನೆ ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಮತ್ತೆ ಮೈತ್ರೇಯರು ಕೆಲವು ಪ್ರಶ್ನೆ ಕೇಳ್ತಾರೆ, ಅದಕ್ಕೆ ಏನು ಉತ್ತರ ಸಿಗುತ್ತೆ ಅಂತ ಮತ್ತೆ ನಾಳೆಯ ಚಿಂತನೆಯಲ್ಲಿ ನೋಡೋಣ. ಕಾಯಿನ ವಾಚ ಮನಸ ಇಂದ್ರಿಯ ಇರುವ ಬುದ್ಧಿಯ ಆತ್ಮನಾವಾನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.